ರಿಸೀವ್ ಮಾಡಲಿಲ್ಲ, ಆದರೂ ಒಂದು ಮೆಸೇಜ್ ಮಾಡಿದ್ದಾರೆ, ನಾನು ಇವತ್ತು ಮೌನ ವ್ರತದಲ್ಲಿದ್ದೀನಿ ಅಂತ.
ಹೌದು.
ಮೌನ ವ್ರತ ಅಂದ್ರೆ ಅದು ಈಗಿನ ಕಾಲದಲ್ಲಿ ಅದು ತುಂಬಾ ಅದು ಅತಿ ವಿರಳ.
ನಾನೇನಂದರೆ ಇಲ್ಲ, ಏನಂದರೆ ಈಗ ನಾನು ಈ ಗವ್ಯಗಳನ್ನು ತಗೊಂಡು ಸುಮಾರು ವಸ್ತುಗಳನ್ನು ಮಾಡ್ತೀನಿ. ಈಗಾಗಲೇ ನಾನು ಹೇಳ್ದಂಗೆ 6 ವೆರೈಟಿ ವಸ್ತು ಮಾಡ್ತೀನಿ. ಇವಾಗ ನಾನೇನು ಯೋಚನೆ ಮಾಡ್ತೀನಂದರೆ, ಯಾವುದಾದ್ರೂ ಪದಾರ್ಥ ತಯಾರು ಮಾಡಬೇಕಾದ್ರೆ ತಾಯಿ ಮಗುವಿಗೆ ಆಹಾರ ತಯಾರು ಮಾಡ್ದಂಗೆ ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ. ನಮ್ಮ ಮಗುಗೆ ಒಂದು ರೊಟ್ಟಿ ಮಾಡಬೇಕಾದ್ರೆ ಬೇಕಾಬಿಟ್ಟಿ ಮಾಡ್ತೀವಾ? ಅದನ್ನು ತುಂಬ ತುಂಬ ಜೋಪಾನ ಮಾಡಿ ಮಾಡ್ತೀವಿ. ಹಾಗೆಯೇ ಒಂದು ಪ್ರಾಡಕ್ಟನ್ನು ತಯಾರು ಮಾಡಬೇಕಾದ್ರೆ ಆ ದೇವರನ್ನು, ನಮ್ಮ ಗೋಮಾತೆಯನ್ನು, ಅವರನ್ನು ಕುರಿತು ನಾವು ಒಂದು ಸಮಯ ಕೊಡಬೇಕು. ತಿಂಗಳ 29, 28 ದಿನ ನಿಮ್ಮಂಥವ್ರ ಜೊತೆ ಮಾತಾಡ್ತಾ ಇರ್ತೀವಿ, ಮನೆ ಕಷ್ಟ ಸುಖ ಮಾತಾಡ್ತಾ ಇರ್ತೀವಿ. ಒಂದು ದಿನ ಪೂರ್ಣ ಇವರಿಗೆ, ಅವತ್ತು ಯಾರ ಜೊತೆ ಮಾತಾಡೋದಿಲ್ಲ. ಸ್ನಾನ ಪೂಜೆ ಮಾಡಿ ದೇವರ ಧ್ಯಾನ ಮಾಡಿ ನನ್ನ ಗೋವುಗಳಿಗೆ ಆರೋಗ್ಯ, ಅವ್ರಿಗೆ ನೆಮ್ಮದಿ, ಅವ್ರಿಗೇನು ಬೇಕು ಅನುಕೂಲ ಮಾಡಿಕೊಡ್ಬೇಕಲ್ಲ, ಭಗವಂತರನ್ನು ಕೇಳಬೇಕಲ್ವ. ಆ ದಿನ ನಾನು ಅಮಾವಾಸ್ಯೆ ದಿನ ಯಾರ ಜೊತೆ ಮಾತಾಡೋದಿಲ್ಲ.
ಇದು ದಿನಚರಿ ಹೆಂಗಿರುತ್ತೆ ಮೇಡಮ್ ಇವ್ರುಗಳ ಜೊತೆ?
ಇವ್ರ ಜೊತೆ ನಮ್ಮದು ಹೆಚ್ಚು ಕಡಿಮೆ ಬೆಳಗ್ಗೆ ಒಂದು 4ರಿಂದ 5 ಗಂಟೆ ಒಳಗಡೆ ಸ್ಟಾರ್ಟ್ ಆಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಮೂತ್ರ ಹಿಡಿತೀವಿ. ನಾನು ಗೋಮೂತ್ರ ಹಿಡಿಯೋದಕ್ಕೆ ಕೆಲವು ನಿಯಮ ಹಾಕ್ಕೊಂಡಿದ್ದೀನಿ. ಶುಕ್ಲ ಪಕ್ಷದಲ್ಲಿ ಹಿಡಿತೀನಿ. ಶುಕ್ಲ ಪಕ್ಷದಲ್ಲಿ ಕೂಡ ಅಷ್ಟಮಿ ದಿನ ಹಿಡಿಯಲ್ಲ, ಏಕಾದಶಿ ದಿನ ಹಿಡಿಯಲ್ಲ. ಆಮೇಲೆ ಅಮಾವಾಸ್ಯೆ ಶುಕ್ಲ ಪಕ್ಷ ಕಳೆದ ಮೇಲೆ 5 ದಿನ ಅವಕಾಶ ಉಂಟು ಪಂಚಮಿವರೆಗೆ. ಕೃಷ್ಣ ಪಕ್ಷದಲ್ಲಿ ಪಂಚಮಿವರೆಗೆ ತಿಥಿವಾರ ನಕ್ಷತ್ರಾದಿಗಳು ಪರವಾಗಿಲ್ಲ ಅನ್ನಂಗೆ ತಗೊಳ್ಬೋದು ಅಂತಿದ್ರೆ ಹಿಡಿತೀನಿ, ಇಲ್ದಿರ ಇದ್ದರೆ ಹಿಡಿಯಲ್ಲ. ಇನ್ನು 10 ದಿನ ಅಮಾವಾಸ್ಯೆವರೆಗೆ ಗೋಮೂತ್ರ ಗವ್ಯ ಸಂಗ್ರಹಣೆ ಮಾಡಲ್ಲ. ಮಾಡಿದ್ರೂ ಅದನ್ನು ಬಳಕೆಗೆ ಅಂದರೆ ಇಂಟೇಕ್ಗೆ ಮಾಡ್ಕೊಳ್ಳಲ್ಲ. ಅದೇನಿದ್ರು ಬಾಹ್ಯ ಲೇಪನಕ್ಕೆ ಮಾಡಬಹುದು. ಫೆನಾಯಿಲ್ ಮಾಡ್ತೀನಿ, ಶ್ಯಾಂಪು ಮಾಡ್ಕೊತೀನಿ, ಸಾಬೂನು ಮಾಡ್ಕೊತೀನಿ, ಆ ಥರಕ್ಕೆ ಮಾಡ್ತೀನಿ. ಕುಡಿಯೋದಕ್ಕೆ ಮಾಡಬೇಕಾ, ತಿನ್ನೋದಕ್ಕೆ ಮಾಡಬೇಕಾ ಅಂದರೆ ಈ 20 ದಿನದಲ್ಲಿ 2 ಮೈನಸ್ ಆಗ್ತದೆ. ಇನ್ನು 18 ದಿನ, 18 ದಿನದಲ್ಲಿ ಯಾವುದಾದ್ರೂ ನಮ್ಮ ಹಿಂದೂ ಪಂಚಾಂಗ ರೀತ್ಯ ಚೆನ್ನಾಗಿಲ್ಲ ಅಂದರೆ, ಈಗ ಗಂಡಕ ಯೋಗ ಇರುತ್ತೆ ಅಂತ ದಿವಸ ಮಾಡೋದಿಲ್ಲ, ತಗೊಳ್ಳೋದಿಲ್ಲ. ಅಂಥದ್ದನ್ನು ಬಿಟ್ಟು ಹಿಡ್ಕೊತೀನಿ. ಹಿಡಿಬೇಕಾದ್ರೆ 6 ಟೈಪಲ್ಲಿ ನಾನು ಗೋಮೂತ್ರ ಸಂಗ್ರಹಣೆ ಮಾಡ್ತೀನಿ. ಅಂದರೆ ಹಸುವಿನ ಬಣ್ಣ, ಹಸುವಿನ ಜಾತಿ, ವಯಸ್ಸು, ಲಿಂಗ, ಇದಿಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ 3.5 ವರ್ಷಕ್ಕಿಂತ ಜಾಸ್ತಿ ಆದ ಹಸುಗಳಿಂದ ಮಾತ್ರ ಹಿಡಿಬೇಕು.
ಅದು ಹಸು ಆಗಿರುತ್ತೆ.
ಹಾ.
ಅಲ್ಲಿಯವರೆಗೆ ಅದು ಇನ್ನೂ ಹಸು ಆಗಿರಲ್ಲ.
ಹಾ.
ಕರುವಿನ ತನದಿಂದ ಒಂದು ಸ್ವಲ್ಪ ಮೇಲ್ಭಾಗಕ್ಕೆ ಬಂದಂಗಾಗುತ್ತೆ, ಅದನ್ನು ಹಿಡಿಯಲ್ಲ. ಅದು ಔಷಧೀಯವಾಗಿ ನಮ್ಮ ಸೇವನೆಗೆ ಯೋಗ್ಯ ಆಗಿರೋದಿಲ್ಲ.
ಹಾ.
ಆಯಿತಾ? ಆಮೇಲೆ ಬೆಳಗಿನ ಜನ ಬ್ರಾಹ್ಮಿ ಮುಹೂರ್ತದಲ್ಲಿ ಹಿಡಿಬೇಕು. ಗೋಮೂತ್ರ ಹಾಕಲಿಕ್ಕೆ ಶುರು ಮಾಡಿದಾಗ ಒಂದು ಫ್ರಿಕ್ಷನ್ ಆಫ್ ಸೆಕೆಂಡ್ ಬಿಟ್ಟು ಹಿಡಿಬೇಕು.
ಹಾ.
ಅಂದರೆ ಹಸುವಿನ ಮಡಲಿ ಇರುತ್ತಲ್ಲ, ಅದು ಕೂಡ ಅದು ಮನುಷ್ಯ ಅಲ್ಲ, ಆದರೆ ಮನುಷ್ಯರಿಗೆ ಏನೆಲ್ಲ ಡಿಸ್ಚಾರ್ಜಸ್ ಆಗುತ್ತೆ ಒಬ್ಬ ಹೆಣ್ಮಕ್ಳಿಗೆ, ಅದೇ ರೀತಿ ಅವಕ್ಕೂ ಇರುತ್ತೆ.
ಹೌದು. ಹ್ಮ್. ಹ್ಮ್.
ಮತ್ತು ಅದು ಇವಾಗ ಮಲಗಿದೆ, ಕೂತಿದೆ, ನಿಂತಿದೆ, ಅಲ್ಲಾಗಿರುವಂಥ ಏನೋ ಒಂದು ಗಲೀಜನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟು ಅವಕ್ಕೆ ಗೊತ್ತಿಲ್ಲ.
ಹ್ಮ್.
ನಾವು ತಕ್ಷಣ ಹಿಡ್ಕೊಳ್ಳಲ್ಲ, ಅದಕ್ಕೆ ಒಂದು 150 ml ಅಷ್ಟು ಬಿಟ್ಬಿಡ್ತೀನಿ, ಆಮೇಲೆ ಹಿಡೀಲಿಕ್ಕೆ ಶುರು ಮಾಡ್ತೀವಿ.
ಹ್ಮ್. ಹ್ಮ್.
ಅದು ಸೇವನೆಗೆ ಯೋಗ್ಯ.
ಹಾ.
ಅದರಿಂದ ಸೇವನೆಗೆ ಯೋಗ್ಯವಾದಂತಹ ವಸ್ತುಗಳನ್ನು ತಯಾರು ಮಾಡ್ಕೊತೀವಿ.
ಅದು ಸೇವನೆ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಮೇಡಮ್ ಒಬ್ಬ ಮನುಷ್ಯನಿಗೆ?
ಗೋಮೂತ್ರ ಸೇವನೆ ಕೇಳ್ತಾ ಇದ್ದೀರಾ ನೀವು, ಓವರಾಲ್ ಗವ್ಯ ಸೇವನೆ ಕೇಳ್ತಿದ್ದೀರಾ, ಗೊತ್ತಾಗ್ತಾ ಇಲ್ಲ ನನಗೆ.
ಗೋಮೂತ್ರ ಸೇವನೆ.
ಗೋಮೂತ್ರ ನಾನು ನಿಮಗೆ ಚಾರ್ಟ್ ಮಾಡಿ ಇಟ್ಟಿದ್ದೀನಿ, ಕೊಡ್ತೀನಿ.
ಹಾ, ತೋರಿಸ್ತಾರೆ.
ಗೋಮೂತ್ರದಲ್ಲಿ ಅನೇಕ ರಾಸಾಯನಿಕ ತತ್ವಗಳಿದೆ ಮತ್ತು ಅದು ನಮ್ಮ ಶೀತ ಮತ್ತು ವಾತದ ಸ್ವಭಾವವನ್ನು ಕಂಟ್ರೋಲ್ ಮಾಡುತ್ತೆ.
ಹ್ಮ್ ಹ್ಮ್.
ಈಗ ಉದಾಹರಣೆಗೆ ಹೇಳಬೇಕಂದ್ರೆ, ನಾನು ಹುಟ್ಟಿನಿಂದ ಆಸ್ತಮೆಟಿಕ್ ಪೇಷಂಟ್ ಆಗಿದ್ದೆ.
ಹಾ.
ಎಷ್ಟರ ಮಟ್ಟಿಗೆ ಆಸ್ತಮೆಟಿಕ್ ಪೇಷಂಟ್ ಆಗಿದೆ ಅಂದರೆ, ನಾನು ಹಿಂಗೆ ಮಾತಾಡ್ತಾ ಇದ್ದರೆ ನನಗೆ ಆ ಒಂದು ಸೌಂಡು ಅಷ್ಟು ದೂರಕ್ಕೆ ಕೇಳಿಸೋ ಹಂಗೆ ಇರ್ತಾ ಇತ್ತು.
ಕಷ್ಟ ಆಗದು. ಹಾ. ಹಾ.
ಆಮೇಲೆ ಯಾರು ಎದುರಿಗಿರ್ತಾರೆ ಅವರೇ ಅರ್ಜೆಂಟ್ ಬಿಸಿನೀರು ಕೊಟ್ಟು, ಟ್ಯಾಬ್ಲೆಟ್ ಕೊಟ್ಟು, ಕಾಫಿ ಕೊಡಬೇಕು, ಅಷ್ಟೊಂದು ಸೀರಿಯಸ್ ಇದೆ ನಾನು.
ಹಾ.
ಆಯಿತಾ? ವಾತದ ದೃಷ್ಟಿಯಿಂದ ನೋಡಿದ್ರೆ ನನ್ನ ನರ್ವ್ಸ್ ಎಲ್ಲ ತುಂಬ ವೀಕ್ ಇದ್ದು ಶೇಕ್ ಆಗ್ತಾ ಇತ್ತು ನನಗೆ ಕೈ ಕಾಲುಗಳು.
ಹಾ.
ಒಂದು ಪೇಜ್ ಬರೆದ್ರೆ ಪೇಜ್ ಮುಗಿಸ್ಬೇಕಾದ್ರೆ ಯಾರೋ ಒಬ್ರು ಕೈನ ತೆಗೆದಿಟ್ಟು ಮುಗಿಸ್ಬೇಕು, ಅಷ್ಟೊಂದು ಇದ್ದೆ.
ಸರಿ. ಹಾ.
ನಾನು ಯಾವಾಗ ಇವುಗಳನ್ನ ಶುರು ಮಾಡಿಕೊಂಡೆ, ನಾನು ಚೆನ್ನಾಗಾದೆ.
ಹ್ಮ್ ಹ್ಮ್.
ನನ್ನ ಆರೋಗ್ಯ ಈಗ ನನ್ನನ್ನು ನೀವು ನೋಡ್ತಾ ಇದ್ದೀರಾ, 84 ರಾಸಗಳ ಮಧ್ಯೆ ನೋಡ್ತಾ ಇದ್ದೀರಾ.
ಹೌದು ಮೇಡಮ್. ನೋಡ್ತಾ ಇದ್ದೀನಿ.
ಇದನ್ನು ನಾವು ಯಾರೋ ಬೇರೆಯವರನ್ನು ನಂಬ್ಕೊಂಡು ಮಾಡೋಕ್ಕಾಗಲ್ಲ. ಒಂದು ದಿನ ನನ್ನ ಸಹಾಯಕರು ರಜಾ ಹಾಕ್ಬೋದು, ಏನೋ ಮೂಡಿಲ್ಲ ಇವತ್ತು ಅನ್ಬೋದು.
ಹಾ. ಹಾ.
ಆವಾಗ ನಾನು ಮಾಡೋ ತಾಕತ್ತಿದ್ರೆ ಮಾತ್ರ ಗೋಶಾಲೆ ಮಾಡೋಕ್ಕಾಗಲ್ಲ.
ಗೋಶಾಲೆ ಮಾಡ್ಬೇಕು.
ಇರು ಪುಟಾಣಿ. ಆದ್ದರಿಂದ
ಹಾ.
ನಾನು ಯಾವಾಗ ಗುಣ ಆದೆ, ನಮ್ಮ ತಂದೆ ಇದ್ದರು ಅವಾಗ, ಅವರು 80+ ಆಗಿದ್ದರು.
ಹಾ. ಹ್ಮ್.
ಅವ್ರಿಗೆ ಕೊಟ್ಟು ಅವರನ್ನು ಹುಷಾರು ಮಾಡಿಕೊಂಡೆ.
ಹ್ಮ್.
ಮೊದಲು ನಮ್ಮ ಮನೆಯಲ್ಲಿ ನಾವು ಮಾಡ್ಕೊತ ಯಾವಾಗ ನಾವು ಚೆನ್ನಾಗಾದ್ವಿ, ಆಪ್ತರಾದವರು.
ಪ್ರಯೋಗ ಮಾಡಿ. ಹಾ.
ನಾನು ಬೇಸಿಕಲಿ ಟೀಚರ್ ಇದ್ದೆ.
ಹಾ.
ನನ್ನ ಶಾಲೆಯಲ್ಲಿ ಕೆಲವು ಮಕ್ಕಳು ಯಾರು ಪೇರೆಂಟ್ಸು ದೂರ ದೂರ ಕರ್ಕೊಂಡೋಗೋಕ್ಕಾಗಲ್ಲ, ಅವ್ರಿಗೆ ಆರ್ಥಿಕವಾಗಿ ಚೆನ್ನಾಗಿರಲ್ಲ, ಅಂಥ ಮಕ್ಕಳಿಗೆ ನಾನು ಮಾಡಿದ್ದು ತೊಗೊಂಡು ಹೋಗಿ ಅವ್ರ ಪೇರೆಂಟ್ಸ್ಗೆ ಗಮನ ತಂದು ಕೊಟ್ಟು ಅವರೆಲ್ಲ ಗುಣವಾದರು.
ಹಾ.
ಹಾಗಾಗ್ತಾ ಬರ್ತಾ ಬರ್ತಾ ನಾನು ಇದಕ್ಕೆ ಸಂಬಂಧಪಟ್ಟ ಗ್ರಂಥಗಳನ್ನು ಸತತವಾಗಿ ಅಭ್ಯಾಸ ಮಾಡ್ತಾ ಬಂದೆ.
ಹಾ.
ಅಧ್ಯಯನ ಅಭ್ಯಾಸ ಇವಾಗ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಏನು ಹೇಳ್ತಾನೆ, ಸ್ವಾಧ್ಯಾಯ ಅಭ್ಯಸನಂಚೈವ ವಾಂಗ್ಮಯ ತಪ ಉಚ್ಯತೆ. ಅಂದರೆ ಸತತವಾಗಿ ನಾವು ಅಧ್ಯಯನ ಮಾಡಬೇಕು, ಅಧ್ಯಯನ ಮಾಡೋದನ್ನ ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಮಾಡ್ತಾ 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 ಆ ಒಂದು ಸಾಹಿತ್ಯದಲ್ಲಿ ಅದೇ ಒಂದು ತಪಸ್ಸು ಜಗತ್ತಿನಲ್ಲಿ. ಆವಾಗ ನಮಗೆ ಕಾಣಿಸ್ತಾ ಹೋಗುತ್ತೆ ಯಾವ್ದು ಮಾಡಿದ್ರೆ ಏನು ಸರಿ ಅಂತ ಮಾಡ್ತಾ ಹೋದ್ವಿ. ಆಮೇಲೆ ತುಂಬ ಎಳೆ ಕರುಗಳು ಅಂದರೆ ಆಗ್ತಾನೇ ತಾಯಿಯಿಂದ ಹುಟ್ಟಿದ ಕರುವಿನಿಂದ ಅದು ಹುಲ್ಲು ತಿನ್ನಬಾರ್ದು, ಒಂದು ವಾರ ಕಾಲ ಹುಲ್ಲು ತಿನ್ನಲ್ಲ, ಅದು ತಾಯಿ ಹಾಲಷ್ಟೇ ಆಹಾರ ಆಗಿರುತ್ತೆ. ಆ ಕರುವಿನ ಮೂತ್ರಗಳನ್ನು ಕೂಡ ನಾನು ಬಳಸ್ತೀನಿ ವಿಶೇಷವಾದ ಸಂದರ್ಭಗಳಲ್ಲಿ. ಆಮೇಲೆ ತುಂಬ ಪ್ರೆಗ್ನೆಂಟ್ ಇದ್ದಾವೆ, ಅವಕ್ಕಾಗಲೇ 9 ತಿಂಗಳಾಗಿದೆ, ಇನ್ನೇನು ಇನ್ನೊಂದು 2-3 ದಿನದಲ್ಲಿ ಕರು ಹಾಕಲಿಕ್ಕಿದೆ, ತುಂಬ ಗರ್ಭಿಣಿ ಇರ್ತಾಳೆ. ಆ ಮೂತ್ರವನ್ನು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅದರದ್ದು ಒಂದೆರಡು ಪ್ರಯೋಗ ಮಾಡಿ ಗುರಿ ಸಿಕ್ಕಿ ಅದನ್ನು ಕೂಡ ನಾನು ಬಳಸಿದ್ದೀನಿ. ಈ ರೀತಿ ಗೋಮೂತ್ರ ಸಂಗ್ರಹಣೆ ಮಾಡೋದು ಅದೊಂದು ಆರ್ಡಿನರಿ ಕೆಲಸ ಅಲ್ಲ, ಅದು ಕೂಡ ಒಂದು ತಪಸ್ಸೇ. ಎಷ್ಟೊತ್ತಿಗೂ ಬೆಳಗ್ಗೆ 8 ಗಂಟೆಗೆ ಎದ್ಬಿಟ್ಟು ಯಾವುದೋ ಹಸುದು ಒಂದು ಕಪ್ಪು ಹಸುದು ಹಾಕ್ತೆ, ಒಂದು ಬಿಳಿ ಹಸುದು ಹಾಕ್ತೆ, ಕೆಂಪುದು ಹಾಕ್ತೆ, ಹೋರಿದು ಹಾಕ್ತೆ, ಹಂಗೆ ಹಾಕ್ಬಾರ್ದು. ನಂದಿ ಅರ್ಕನೇ ಸಪ್ರೇಟ್ ಇರಬೇಕು, ಅದೇ ಬೇರೆ ಕಾರಣಕ್ಕೆ ಉಪಯೋಗ ಆಗುತ್ತೆ. ನಂದಿ ಗೋಮೂತ್ರ ಗಂಜಿಲ ಇರುತ್ತಲ್ಲ, ಅದೇ ಬೇರೆ ಕಾರಣಕ್ಕೆ ಉಪಯೋಗ ಆಗುತ್ತೆ.
ಮೇಡಮ್, ಇದು ವೃತ್ತಿ ಅನ್ನೋದು ಭಾಳಷ್ಟು ಇದಾವೆ. ಇದು ಯಾವುದೇ ಒಂದು ಕಾಯಕ ಜವಾಬ್ದಾರಿಯುತವಾಗಿ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಯಾವುದೋ ಒಂದು ವ್ಯಕ್ತಿಯಿಂದ ಸ್ಫೂರ್ತಿ ಏನಾದರೂ ಇದ್ದೇ ಇರುತ್ತೆ. ಅಂಥವ್ರು ಯಾರಾದರೂ ನಿಮಗೆ ಸ್ಫೂರ್ತಿ ನೀಡಿದ್ರೆ ನೀವೇ ಸ್ವತಃ ಇದು ಮಾಡ್ಬೇಕಂತಾನೆ ನೀವು ಮಾಡಿದ್ರ?
ಇಲ್ಲ ಇಲ್ಲ, ನನಗೆ ನೀವು ಕೇಳಿರ್ತೀರ ರಾಜೀವ್ ದೀಕ್ಷಿತರು ಅಂತ ಹೇಳಿ, ಮೇರಾ ಭಾರತ್ ಮಹಾನ್ ಅಂತ ಹೇಳಿ ಅವಾಗ ಆ ಪೇಪರ್ನಲ್ಲಿ ಒಂದು ಸಣ್ಣ ಸಣ್ಣದಾದಂತಹ ಟಿಪ್ಸ್ ಬರೆಯೋರು, ಒಂದೊಂದು ಲೇಖನ, ಒಂದು ಕಾಲಮ್ ಅಷ್ಟು. ಅದನ್ನು ತುಂಬ ಓದ್ತಾ ಇದ್ದೆ ಮತ್ತು ಅವರ ಉಪನ್ಯಾಸಗಳನ್ನು ಹೋಗಿ ಕೇಳೋಂತಹ ಚಟ ಇತ್ತು. ಎಲ್ಲೋ ರಾಜೀವ್ ಭಯ್ಯ ಮಾತಾಡ್ತಾರೆ ಅಂದರೆ ಅಲ್ಲಿಗೆ ಎಷ್ಟೇ ಕಷ್ಟ ಆದರೂ ಹೋಗಬೇಕು, ರಾತ್ರಿ ಎಷ್ಟೊತ್ತಾದರೂ ಅದನ್ನು ಮುಗಿಸ್ಕೊಂಬರ್ಬೇಕು, ಈ ಥರದ್ದೊಂದು ಹವ್ಯಾಸ ಇತ್ತು. ಅಲ್ಲಿಂದ ಮುಂದುವರೆದು ಒಂದೆರಡು ಸಂದರ್ಭದಲ್ಲಿ ಏನಾಯಿತು, ರಾಜೀವ್ ಭಯ್ಯ ಅವರು ಮಾತಾಡುವಂತಹ ಕಡೆಯಲ್ಲಿ ಅದು ಗ್ರಾಮೀಣ ಆಗಿತ್ತು, ಅಲ್ಲಿ ಅವ್ರು ಹಿಂದಿಲಿ ಮಾತಾಡ್ತಾ ಇದ್ದರು. ಯಾರೋ ಜನ ಅದೇನು ಇದೇನು ಅಂತಂದಾಗ ಅಲ್ಲಿದ್ದವ್ರು ಯಾರೋ ಈ ಮೇಡಮ್ಗೆ ಹಿಂದಿ ಬರುತ್ತೆ ಅಂದರು. ಆವಾಗ ಒಂದೆರಡು ಸಂದರ್ಭದಲ್ಲಿ ಒಂದೆರಡು ತುಣುಕುಗಳನ್ನು ನಾನು ಅನುವಾದ ಮಾಡೋ ಸಂದರ್ಭ ಬಂತು. ನನ್ನ ಅನುಭವದ ರಾಜೀವ್ ಭಯ್ಯ ಸಿಕ್ಕಾಪಟ್ಟೆ ಡೌನ್ ಟು ಅರ್ತ್ ಅವರು. ಅಷ್ಟು ಪರಿಚಯಕ್ಕೆ ದೀದಿ ದೀದಿ ಅಂತ ಮಾತಾಡ್ಸೋರು ನಮ್ಮನ್ನು. ಅದಾದಮೇಲೆ ನಾನು ಒಂದು ಸತಿ ತಿರುಪತಿಗೆಲ್ಲ ಅವ್ರ ಕಾರ್ಯಕ್ರಮಕ್ಕೆ ಹೋಗುವಂಥ ಸಂದರ್ಭ ಬಂತು. ಅವಾಗೆಲ್ಲ ಅವ್ರ ಜೊತೆ ಒಂದೆರಡು ನಿಮಿಷ ಕೂತ್ವಿ ನಿಂತ್ವಿ ಅಂದರೆ ಅದೊಂದು ದೊಡ್ಡ ಸೌಭಾಗ್ಯ ಅಲ್ಲ, ಅದು ದೊಡ್ಡ ಡಿಗ್ರಿ ಮಾಡಿದ್ದಕ್ಕಿಂತ ಹೆಚ್ಚು ನಾಲೆಡ್ಜ್. ಹಾಗಾಗಿ ಅವ್ರು ಹೇಳ್ತಾ ಬಂದಾಗ ಅದು ಯಾವುದೋ ನನಗೆ ಹೊಸದು ಅನ್ನಿಸ್ತಿರ್ಲಿಲ್ಲ. ಇದೆಲ್ಲ ಗೊತ್ತಲ್ಲ ನನಗೆ, ಇದೆಲ್ಲೋ ನಾನು ನೋಡಿದ್ದೀನಲ್ಲ, ಎಲ್ಲೋ ಮಾಡ್ತಿದ್ರಲ್ಲ ನಮ್ಮ ಮನೆಯಲ್ಲಿ ಅಂತ ಬಂದು ನಮ್ಮ ತಂದೆನ ಕೇಳಿದೆ. ಆಗ ನಮ್ಮ ತಂದೆಯವ್ರು ಬದುಕಿದ್ರು.
ಅದನ್ನು ಕೆಲವನ್ನ ಈಗ ನಾವೊಂದು 200-300 ಮಾಡ್ತೀವಿ ಅಂದರೆ ಅದರಲ್ಲಿ ಕೆಲವನ್ನ ಒಂದು ಹತ್ತಾರನ್ನು ನಮ್ಮ ತಾತವರು ಮಾಡ್ತಿದ್ದಿದ್ದನ್ನು ನಾವು ನೋಡಿದ್ವಿ. ಆದರೆ ಅದರ ಹಿಂದಿನ ವೈಜ್ಞಾನಿಕತೆ ಗೊತ್ತಿಲ್ಲ, ಅದ್ರ ಹಿಂದಿನ ಒಂದು ಪಾವಿತ್ರ್ಯತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಡ್ತಾರೆ ಇವರು ಅಂತ ಗೊತ್ತಿತ್ತು. ರಾಜೀವ್ ಭಯ್ಯ ಬಾಯಲ್ಲಿ ಅದನ್ನು ಕೇಳಿದಾಗ ಕೆಲವು ತಾತ ಇಟ್ಟಿದ್ದಂತಹ ಸಣ್ಣ ಪುಟ್ಟ ಬರವಣಿಗೆ ಅದನ್ನೆಲ್ಲ ಮತ್ತೆ ರೆಫರ್ ಮಾಡಿದಾಗ ಅದು ಎಲ್ಲಿದೆ, ಯಾವ ಗ್ರಂಥಗಳು ಅನ್ನೋದು ಅದನ್ನು ರಾಜೀವ್ ಭಯ್ಯ ಬಾಯಲ್ಲೂ ಕೇಳಿದ್ವಿ, ಮನೆಯಲ್ಲೂ ಕೇಳಿದ್ವಲ್ಲ, ಹುಡುಕೊಂಡಾಗ ಸಿಕ್ತು. ಆಮೇಲೆ ನಮ್ಮ ಈ ಕುಟುಂಬದ ವ್ಯವಸ್ಥೆನೇ ಒಂದು ಬೇಸಿಕ್ ಸಂಸ್ಕೃತ ಜ್ಞಾನ, ಹಿಂದಿ, ಒಂದಿಷ್ಟು ಇಂಗ್ಲೀಷ್ ನಮಗೆ ಸಾಮಾನ್ಯವಾಗಿ ಅರ್ಥ ಆಗುವಂಥದ್ದು, ಇದೆಲ್ಲ ವ್ಯವಸ್ಥೆ ಇದ್ದಿದ್ದರಿಂದ ಸಂಬಂಧಪಟ್ಟಂಥ ಗ್ರಂಥಗಳನ್ನು ಹುಚ್ಚರ ಥರ ಹುಡುಕೋದು, ಬರೆಯೋದು ಅದೆಲ್ಲ ಆಗ್ತಾ ಬಂತು. ಈ ಮಧ್ಯೆ ನಮ್ಮ ಬದುಕಿನಲ್ಲಿ ಒಂದು ಸಣ್ಣ ಆಘಾತ ಆಯಿತು. ಆಗ ನನ್ನ ಹಿರಿಯರಾದಂತಹ ಗಾರ ಸುರೇಶ್ ಜಿ ಅಂತ ಇದ್ದಾರೆ, ಅವರು ಇಲ್ಲ ನೀವು ಗೋಸೇವೆ ಮಾಡಿ. ಆ ಶಾಕಿನಿಂದ ನನಗೆ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ನನಗೆ ನಾನು ಮುಂಚೆನೇ ಹೇಳಿದ್ನಲ್ಲ, ಹುಟ್ಟಿನಿಂದ ನನಗೆ ಅಸ್ತಮಾ ಮತ್ತು ರೊಮೆಟೆಡ್ ಆರ್ಥರೈಟಿಸ್ ಇದ್ದಿದ್ದರಿಂದ ನಾನು ಬಿದ್ದೋದಂಗಾಗಿದ್ದೆ. ಆವಾಗ ಗಾರ ಸುರೇಶ್ ಜಿ ಹೇಳಿದರು, ಇಲ್ಲ ಅಕ್ಕ ನೀವು ಈ ಗವ್ಯೋತ್ಪನ್ನಗಳನ್ನು ಬಳಸಿ ಮತ್ತು ನೀವು ಆ ಫೀಲ್ಡಿಗೆ ಬನ್ನಿ ಅಂತ. ಅದು ಬರಲಿಕ್ಕೆ ಒಂದು ಕಾರಣ ಆಯಿತು.